ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ, ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಹಾಕಿ ನನ್ನ ವಿಡಿಯೋಗೆ ಲೈಕ್ನ ಕೊಡಿ ಪ್ಲೀಸ್. ಯಾರೂ ಕೂಡ ಲೈಕ್ನ ಕೊಡ್ತಾ ಇಲ್ಲ, ಒಂದೇ ಒಂದು ಲೈಕ್ನ ಕೊಡಿ, ನನಗೂ ಕೂಡ ಖುಷಿಯಾಗುತ್ತೆ. ನಿಮ್ಮಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ನಾನೆಷ್ಟು ವಿಡಿಯೋಗಳು ಒಂದಲ್ಲ ಒಂದು ವಿಷಯ ನಿಮಗೆ ಹೆಲ್ಪ್ ಆಗುತ್ತಲ್ವಾ, ಅದೇ ಥರ ನನಗೂ ಕೂಡ ಒಂದು ಲೈಕ್ ಕೊಟ್ಟರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಪ್ಲೀಸ್ ಎಲ್ಲರೂ ನನ್ನ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಇದೊಂದು ಹಂಬಲ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ನೀವು ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಹಾಕಿ. ಯಾರೆಲ್ಲ ಸೆವೆನ್ ಏಯ್ಟ್ ಸಿಕ್ಸನ್ನು ನಂಬಿದ್ದೀರಾ, ಕಮೆಂಟನ್ನು ಹಾಕ್ತಾಯಿದ್ದೀರಾ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ತುಂಬ ತುಂಬ ಒಳ್ಳೆಯದಾಗಲಿ ಅಂತ ನಾನು ಮನಸ್ಫೂರ್ತಿಯಾಗಿ ನಾನು ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಬಂದು ನಾವು ವರ್ಷಕ್ಕೆ ಒಂದು ಲಕ್ಷದ ಹತ್ತು ಸಾವಿರ ಹೇಗೆ savings ಮಾಡ್ಬೋದು, ಮನೇಲೇ ಕೂತ್ಕೊಂಡು ಹೌಸ್ ವೈಫ್ಗಳು ಹೇಗೆ ಸೇವಿಂಗ್ನ ಮಾಡ್ಬೋದು. ಮತ್ತು ನಮ್ಮ ಹಸ್ಬೆಂಡ್ ಏನಿದ್ದಾರೆ ಅವರು savings ಮಾಡ್ತಾ ಇಲ್ಲ, ಅವ್ರ ಕೈಲಿ ಹೇಗೆ savings ಮಾಡಿಸೋದು ಅನ್ನೋದು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗ ನಿಮ್ಮ ಹಸ್ಬೆಂಡ್ ನಿಮ್ಮ ಮಾತು ಕೇಳ್ತಾ ಇಲ್ಲ, savings ಮಾಡೋಕ್ಕೆ ಅವರು ಒಪ್ತಾನೇ ಇಲ್ಲ, ಏನು savings ಮಾಡೋದು ಹಾಗೆ ಹೀಗೆ ಅಂತ ಜಾಸ್ತಿ ಜಾಸ್ತಿ ಖರ್ಚು ಮಾಡ್ತಾ ಇದ್ದಾರಾ? ಹಾಗಾದರೆ ಚಿಂತೆನೇ ಬೇಡ. ನಾನು ಹೇಳ್ಕೊಟ್ಟಿರೋ ಈ ಐದು ವಿಷಯಗಳನ್ನ ನೀವು ತಿಳ್ಕೊಳ್ಳಿ. ತಿಳ್ಕೊಂಡ್ಮೇಲೆ ಖಂಡಿತ ಅವರಾಗಿ ಅವರು savings ತಿಂಗಳು ತಿಂಗಳು ಏನಿದೆ savings ಅವರೇ ಕಟ್ಕೊಂಡು ಹೋಗ್ತಾರೆ, ನೀವೇನು ಹೇಳೋದೇ ಬೇಡ, ಆ ಥರ ಮಾಡ್ಕೊಂಡು ಹೋಗ್ತಾರೆ. ಇವಾಗ commitment money saving, ನಿಮ್ಮ ಗಂಡ money saving ಮಾಡಿ ಅಂದರೆ ಮಾಡಲ್ವಾ, ಹೀಗೆ ಮಾಡಿ ಕೇಳ್ತಾರೆ ಅಲ್ವಾ? ಮನಸ್ಸಿದ್ದರೆ ಮಾರ್ಗ. ನಾವು ಏನೇ ಒಂದು ಮನಸ್ಸನ್ನು ಮಾಡಿದ್ರು ಕೂಡ ಖಂಡಿತವಾಗ್ಲೂ ಅದು ಹಾಗೆ ಆಗುತ್ತೆ. ಆದರೆ ನಾವು ಮನಸ್ಸು ಪಡಬೇಕು ಅಷ್ಟೇ. ಏನೋ ಒಂದು ವಿಷಯನ ಮಾಡಬೇಕು ಅಂದರೆ ನಾವು ಮನಸ್ಸಿಂದ ಮಾಡಬೇಕು. ನೋಡಿ, ಫಸ್ಟು ಬಂದು ಚೀಟಿ ಹಾಕ್ಸಿ. ನಿಮ್ಮ ಹಸ್ಬೆಂಡ್ ಏನಾದರೂ ದುಡ್ಡನ್ನ ಡೈಲಿ ಡೈಲಿ ಖರ್ಚು ಮಾಡ್ತಾ ಇದ್ದಾರೆ, ಅವ್ರ ಹತ್ರ ದುಡ್ಡು savings ಆಗ್ತಾ ಇಲ್ಲ, ಏನು ಮಾಡಿದ್ರು ಅವರು savings ಮನೇಲಿ ನನ್ನ ಕೈಲಿ ಕೊಡ್ತಾ ಇಲ್ಲ, ಆದರೂ ಅವರು ಕೂಡ savings ಮಾಡ್ತಾ ಇಲ್ಲ, ಹೀಗೆ ಹೋಗ್ತಾ ಇದ್ದರೆ ಮುಂದೆ ಜೀವನ ಹೇಗೆ ಮಾಡಬೇಕು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ತುಂಬ ಕಮೆಂಟ್ಸನ್ನು ಕೂಡ ಮಾಡಿದ್ದೀರಾ ಹೆಣ್ಮಕ್ಳು. ಹಾಗಾಗಿ ಅವರಿಗೋಸ್ಕರ ಈ ವಿಡಿಯೋ. ಅವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ commitment ಒಂದು ಮಾಡಿಕೊಟ್ಬಿಡಿ, ಓಕೆನಾ? ಇವಾಗ ಅವ್ರಿಗೂ savings ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರ ಕೈಲಿ ಒಂದು ಚೀಟಿ ಹಾಕ್ಸ್ಬೋದು. ಚೀಟಿನ ಮಂತ್ಲಿ ಮಂತ್ಲಿ ನೀವು ಈ ಥರ ಇಷ್ಟು ಚೀಟಿನ ಹಾಕ್ಬಿಟ್ಟಿದ್ದೀನಿ, ಹಾಕೊಂಡು ಹೋಗಿ ನೀವು ಮುಂದೆ ಒಂದಿನ savings ಆಗುತ್ತೆ ದುಡ್ಡು ನಮಗೆ. ಚೀಟಿ ಕಟ್ಟೋದ್ರಿಂದ ಯಾವಾಗಾದರೂ ನಮಗೆ ಮಧ್ಯದಲ್ಲಿ ಕಷ್ಟ ಬಂದರೂ ಕೂಡ ಚೀಟಿನ ಎತ್ಕೋಬೋದು ಅಂತ ಸ್ವಲ್ಪ ನಿಧಾನಕ್ಕೆ ಹೇಳಿ, ಅವ್ರಿಗೆ ತಿಳಿಯೋ ಹಾಗೆ ಹೇಳಿ.
ಹೇಳಿದ್ರೆ ಖಂಡಿತವಾಗ್ಲೂ ಅವರು ಕೂಡ ಮಾಡ್ತಾರೆ. ಇಲ್ಲ ಬ್ಯಾಂಕಲ್ಲಿ ಆರ್ ಡಿ ಏನಾದರೂ ಕಟ್ತೀನಿ ಅಂತ ಹೇಳಿದ್ರೆ, ಈಗ ಚೀಟಿ ತುಂಬ ಜನ ಎತ್ಕೊಂಡು ಹೋಗ್ತಾರೆ, ಮೋಸ ಮಾಡ್ತಾರೆ ಅಂತೆಲ್ಲ ಇದೆ ಅಂತ ಹೇಳಿದ್ರೆ ನೀವು ಬ್ಯಾಂಕಲ್ಲಿ ಕೂಡ ಆರ್ ಡಿ ಹಾಕ್ಸ್ಕೋಬೋದು, ಓಕೆನಾ. ಆರ್ ಡಿನೂ ಕೂಡ ಅದು ಕೂಡ ಮಂತ್ಲಿ ಕಟ್ಟೋದಿದೆ, ಅದನ್ನು ಕೂಡ ನೀವು ಮಂತ್ಲಿ ಕಟ್ಕೊಂಡೋದ್ರೆ ಅದಕ್ಕೂ ಕೂಡ ನಿಮಗೆ ಎಷ್ಟು ಅಮೌಂಟ್ ಅಂತ ಕೊಡ್ತಾರೆ, ಇಂಟ್ರೆಸ್ಟ್ ಏನಿದೆ ಅದನ್ನು ಸೇರಿಸಿ ಕೊಡ್ತಾರೆ, ಅದನ್ನು ಕೂಡ ಸೇವಿಂಗ್ಸ್ನ ಮಾಡ್ಬೋದು. ಇಲ್ಲ ಪೋಸ್ಟ್ ಆಫೀಸ್ savings ಮಾಡ್ತೀನಿ ಅಂದರೂ ಕೂಡ ನೀವು ಪೋಸ್ಟ್ ಆಫೀಸಿಂದ ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು. ಅಲ್ಲೂ ಕೂಡ ನಿಮಗೆ ಇಷ್ಟು ಪರ್ಸೆಂಟ್ ಬಡ್ಡಿ ಏನಿದೆ ಅದನ್ನು ಕೊಡ್ತಾರೆ ಅವರು. ಇಂಟ್ರೆಸ್ಟ್ ಅದು ಇಷ್ಟು ಪರ್ಸೆಂಟ್ ಅಂತ ಇರುತ್ತೆ. ಇವಾಗ ಏಳು ಪಾಯಿಂಟ್ ಏನೋ ಇದೆ, ಎಂಟು ಪಾಯಿಂಟು ಆ ಥರ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ. ಹಾಗಾಗಿ ಆ ಥರ ನೀವು ವರ್ಷದ ಸೇವಿಂಗ್ಸು ಆ ಥರ ಮಾಡಿಕೊಟ್ರೆ ಅವರು ಇಷ್ಟು ಅಮೌಂಟ್ಗೆ ಇಷ್ಟು ಅಮೌಂಟು ಅಂತ ನಿಮಗೆ ಸೇರಿಸಿ ಕೊಡ್ತಾರೆ. ಅದಾದಮೇಲೆ ಒಂದು ವರ್ಷಕ್ಕೆ ನೀವು ಐದೈದು ಸಾವಿರ ಕಟ್ತೀನಿ ಅಂದರೆ ತಿಂಗಳಿಗೆ ಒಂದು ಲಕ್ಷ ಆಗುತ್ತೆ. ಥೋ ಸಾರಿ ವರ್ಷಕ್ಕೆ ಒಂದು ಲಕ್ಷ ಆಗುತ್ತೆ. ವರ್ಷಕ್ಕೆ ಒಂದು ಲಕ್ಷ ಆದಮೇಲೆ ಲಕ್ಷ ಚಿಲ್ಲರೆ ಆಗುತ್ತೆ, ಓಕೆನಾ. ಅವರು ಕೂಡ ಇಂಟ್ರೆಸ್ಟ್ ಎಲ್ಲ ಸೇರಿಸಿ ಕೊಡ್ತಾರೆ. ಲಕ್ಷ ಚಿಲ್ಲರೆ ಆದಮೇಲೆ ಅದನ್ನು ನೀವು ಅಲ್ಲೇ ಕೂಡ ಡಿಪಾಸಿಟ್ ಮಾಡಿಬಿಡ್ಬೋದು, ಸರಿನಾ. ಅಲ್ಲೇ ಡಿಪಾಸಿಟ್ ಮಾಡಿದ್ರೆ ಬಡ್ಡಿ ಇನ್ನೂ ಒನ್ ಟು ಡಬಲ್ ನಿಮಗೆ ಬಡ್ಡಿ ಕೊಡ್ತಾರೆ. ಯಾವ ಥರ ಅಂತ ಹೇಳಿದ್ರೆ ಡಿಪಾಸಿಟ್ ಮಾಡಿದ್ರೆ ಮತ್ತೆ ನೀವು ಈಗ ಒಂದು ವರ್ಷ ಎರಡು ವರ್ಷ ಆ ಥರ ಡಿಪಾಸಿಟ್ ಮಾಡಬೇಕಾಗುತ್ತೆ. ಅದ್ರ ಮಧ್ಯೆ ನೀವು ಕೇಳಿದ್ರೆ ಖಂಡಿತವಾಗ್ಲೂ ಕೊಡಲ್ಲ. ಬೇಕು ಅಂದರೆ ನೀವು ಬಡ್ಡಿ ಅದ್ರದ್ದು ಇಂಟ್ರೆಸ್ಟ್ ಏನು ಬರುತ್ತೆ ತಿಂಗಳು ತಿಂಗಳು ಅದನ್ನು ತೊಗೋಬೋದು. ಇಲ್ಲ ಅಂದರೆ ನೀವು ಅಲ್ಲೇ ಸೇವಿಂಗ್ ಮಾಡೋಕ್ಕೆ ಅದರಲ್ಲೇ ಬಿಡ್ಬೋದು. ಅದು ಕೂಡ ಒಂದು ವರ್ಷಕ್ಕೆ ಜಾಸ್ತಿಯಾಗಿ ನಿಮಗೆ ಬರುತ್ತೆ. ಆ ಥರ ಕೂಡ ನೀವು ಸೇವಿಂಗ್ಸ್ನ ಮಾಡ್ಬೋದು. ಇನ್ನು ಇಲ್ಲ ಅಂದರೆ ಗೋಲ್ಡ್ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಗೋಲ್ಡು ಕೂಡ ಬೆಸ್ಟ್ ಅಂತ ನಾನು ಹೇಳ್ಬೋದು. ಯಾಕೆಂದರೆ ಗೋಲ್ಡ್ ರೇಟು ಜಾಸ್ತಿನೇ ಆಗ್ತಾ ಇರುತ್ತೆ, ಕಡಿಮೆ ಅಂತೂ ಆಗಲ್ಲ. ಹಾಗಾಗಿ ಈ ವರ್ಷ ನೀವು ಗೋಲ್ಡ್ ರೇಟ್ಗೆ ಹಾಕಿದ್ರೆ ನೆಕ್ಸ್ಟ್ ವರ್ಷವರೆಗೂ ಗೋಲ್ಡ್ ರೇಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ಅದರಲ್ಲೂ ಕೂಡ ಪ್ರಾಫಿಟ್ ಇರುತ್ತೆ. ಇಲ್ಲ ಅಂದರೆ ಮನೆಯಲ್ಲೇ ನೀವು ಒಂದು ಹುಂಡಿಯಲ್ಲಿ ನೀವು ಸೇವಿಂಗ್ಸ್ನ ಮಾಡ್ಬೋದು. ಇಲ್ಲ ನೀವು ಮ ಎಲ್ಲೂ ಕೂಡ ನಾನು ಹಾಕೋಕ್ಕಾಗಲ್ಲ, ನನಗೆ ಅಷ್ಟಾಗಿ ನಂಬಿಕೆ ಇಲ್ಲ, ನನಗೆ ಹಣ ಅವಶ್ಯಕತೆ ಇದೆ, ಆವಾಗವಾಗ ಹಣ ಅವಶ್ಯಕತೆ ಇದೆ, ಹಾಗಾಗಿ ನನಗೆ ಹಣ ನಾನು ಎಲ್ಲೂ ಹಾಕೋಕ್ಕೆ ಇಷ್ಟ ಆಗಲ್ಲ, ಮನೆಯಲ್ಲೇ ನಾನು ಇಷ್ಟ ಅಂತ ಕೊಡ್ತೀನಿ, ಅದರಲ್ಲಿ ನೀವು savings ಮಾಡ್ಕೊಂಡು ಹೋಗಿ ಅಂತ ನಿಮ್ಮ ವೈಫ್ ಹತ್ರ ಕೊಟ್ಟರೆ ಅವರು ಖಂಡಿತವಾಗ್ಲೂ savings ಮಾಡ್ತಾರೆ. ನಿಮಗೆ ಆ ಥರನೂ ಕೂಡ ಏನಾದರೂ ಕನ್ಫ್ಯೂಸ್ ಇದ್ದರೆ ಏನಾದರೂ ಒಂದು ನೋಟ್ಬುಕ್ಕಲ್ಲಿ ನೀವು ಕ್ಲೀನಾಗಿ ಬರ್ಕೋಬೋದು, ಡೈಲಿ ಇಷ್ಟು ಅಂತ ಕೊಡ್ತಿದ್ದೀನಿ ಅಂತ. ಇಲ್ಲಾಂದರೆ ನಾನೊಂದು savings ಬಾಕ್ಸ್ ತೋರಿಸಿದೆ ಅಲ್ವಾ ಹೋದ ವಿಡಿಯೋದಲ್ಲೆಲ್ಲ, ಆ ವಿ ಆ ಥರ ಬಾಕ್ಸ್ನ ತರಿಸಿ ನೀವು ಸೇವಿಂಗ್ಸ್ನ ಮಾಡ್ಕೋಬೋದು. ಹಾಗಾದರೆ ಅದು ನಿಮಗೆ ಏನು ಹೇಳೋದು, ನಿಮ್ಮ ಕೈಯಾರೆ ನೀವು ಹಾಕ್ಬಿಟ್ಟು ಅದು ಮಾರ್ಕ್ ಮಾಡೋದಿರುತ್ತೆ. ಐನೂರು ರೂಪಾಯಿ ಹಾಕಿದರೆ ಐನೂರು ರೂಪಾಯಿ, ನೂರು ರೂಪಾಯಿ ಹಾಕಿದರೆ ನೂರು ರೂಪಾಯಿ, ಆ ಥರ ಮಾರ್ಕ್ ಮಾಡೋದಿರುತ್ತೆ. ಅದನ್ನು ಕೂಡ ನೀವು savings ಆ ಥರನೂ ಕೂಡ ಮಾಡ್ಕೋಬೋದು. ಬೆಸ್ಟ್ ಐಡಿಯಾ ಅಂದರೆ ಬೆಸ್ಟ್ ಐಡಿಯಾ ಅಂತ ನಾನು ಹೇಳ್ತೀನಿ. ಆ ಥರನೂ ಕೂಡ ನೀವು ಮಾಡ್ಬೋದು. ಇಲ್ಲ ಅಂದರೆ ತಿಂಗಳಿಗೆ ಯಾವ ಥರನಾದರೂ ಮಾಡಿ ಐದು ಸಾವಿರ ರೂಪಾಯಿ ನೀವು savings ಮಾಡಿದ್ರಂತೂ ನಿಮಗೆ ಒಂದು ವರ್ಷಕ್ಕೆ ಒಂದು ಲಕ್ಷದ ಹತ್ತು ಸಾವಿರ ಸೇವಿಂಗ್ ಮಾಡ್ಬೋದು ಮನೆಯಲ್ಲೇ.
ಐದು ಸಾವಿರ ಹೇಗಾದರೂ ಮಾಡಿ ನೀವು. ಇವಾಗ ನಿಮಗೆ ಒಂದು ಮೂವತ್ತು ಸಾವಿರ ಸಂಬಳ ಬರ್ತಾಯಿದೆಯಾ, ನಲ್ವತ್ತು ಸಾವಿರ ಬರ್ತಾಯಿದೆಯಾ, ಎಲ್ಲ ಖರ್ಚೆಲ್ಲ ಕಳೆದು ಕೂಡ ನಿಮಗೆ savings ಮಾಡೋಕ್ಕಾಗ್ತಾ ಇಲ್ವಾ? ಆದರೆ ನೀವು ಎಲ್ಲ ಖರ್ಚನ್ನು ಕಳೆದು savings ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಸೇವಿಂಗ್ಸ್ನ ಮಾಡಿ ಎಲ್ಲ ಖರ್ಚನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಆವಾಗ ನೋಡಿ ಯಾಕೆ savings ಆಗಲ್ಲ ಅಂತ ನೀವೇ ನನಗೆ ಹೇಳ್ತೀರಾ. ಫಸ್ಟ್ ಇವಾಗ ನೀವು ಯಾವ ಥರ ಮನೆ ಬಾಡಿಗೆ, ರೇಷನ್ನು, ಕರೆಂಟ್ ಬಿಲ್ಲು, ನೀರಿನ ಬಿಲ್ಲು ಯಾವ ಥರ ನೀವು ಕಟ್ಕೊಂಡು ಹೋಗ್ತೀರಾ ಕಮಿಟ್ಮೆಂಟಾಗಿ, ಅದೇ ಥರ ಕೂಡ savings ಕೂಡ ಆ ಲಿಸ್ಟಲ್ಲಿ ನೀವು ಸೇರಿಸ್ಬೇಕಾಗುತ್ತೆ. ಇದು ನಂದಲ್ಲ ಹಣ, savings ಅಲ್ಲ, ಇದಕ್ಕೂ ಕೂಡ ಯಾವುದೋ ಒಂದು ಒಬ್ರಿಗೆ ಕೊಡಬೇಕು ಅಂತ ಒಂದು ರೀತಿಲಿ ಅದನ್ನು ಕೂಡ ಒಂದು ಅಮೌಂಟನ್ನು ಎತ್ತಿಡಬೇಕಾಗುತ್ತೆ. ನಾನು ಐದು ಸಾವಿರ ಅಂದರೆ ಐದು ಸಾವಿರ ಅಲ್ಲ, ಇವಾಗ ನೋಡಿ ಐದು ಸಾವಿರ ಜಾಗದಲ್ಲಿ ನೀವು ಹತ್ತು ಸಾವಿರ ಎತ್ತಿಟ್ಟರೆ ನಿಮಗೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ತಿಂಗಳಿಗೆ ಆಗೋಗುತ್ತೆ. ಈ ಥರ savings ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಮನೇಲಿ savings ಮಾಡೋದು ಅಂದರೆ ತುಂಬ ಮುಖ್ಯ. ಮನೆ ಮನೇಲಿರೋ ಹೆಣ್ಮಕ್ಳು ಮಾತ್ರ savings ಮಾಡಬೇಕು ಅಂತ ಏನಿಲ್ಲ, ಗಂಡು ಮಕ್ಕಳು ಕೂಡ savings ಮಾಡ್ಬೋದು, ಮಾಡಿಸ್ಬೇಕು ಹೆಣ್ಮಕ್ಳು. ಅವ್ರು ಮಾಡಲ್ಲ ಅಂತ ಬಿಟ್ಬಿಟ್ರೆ ಆಗೋಯ್ತು. ನಾವು ಕನ್ವಿಸ್ಟ್ ಮಾಡಿ ಮನೇಲಿ ಏನೋ ಒಂದು ಅವ್ರಿಗೆ ಒಪ್ಪಿಸಿ ನಾವು ಸೇವಿಂಗ್ಸ್ನ ಮಾಡೋಕ್ಕೆ ಸ್ಟಾರ್ಟ್ ನಾವೇ ಮಾಡಿಸ್ಬೇಕಾಗುತ್ತೆ. ಆವಾಗ ಮಾತ್ರ ಅವರು ಸೇವಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಒಪ್ಕೋತಾರೆ. ಕೆಲವೊಂದು ಗಂಡು ಮಕ್ಕಳು ತುಂಬ ಬುದ್ಧಿವಂತರು ಬಿಡಿ, ನಾವು ಹೇಳೋಕ್ಕಿಂತ ಮುಂಚೆನೇ ಎಲ್ಲ ಸೇವಿಂಗ್ಸ್ಗೆ ಸ್ಟಾರ್ಟ್ ಮಾಡಿರ್ತಾರೆ. ಯಾಕೆಂದರೆ ಅವ್ರಿಗೆ ಒಂದಿಷ್ಟು ಆಸೆ ಅನ್ನೋದಿರುತ್ತೆ, ಗೋಲ್ ಇರುತ್ತೆ, ಮನೆ ಕಟ್ಟಬೇಕು, ಸೈಟ್ ತೊಗೋಬೇಕು, ಎಲ್ಲರಿಗಿಂತ ಜಾಸ್ತಿ ನಾವು ದುಡಿಬೇಕು, ಕಾರ್ ತೊಗೋಬೇಕು, ಬೈಕ್ ತೊಗೋಬೇಕು, ಚೆನ್ನಾಗಿರಬೇಕು ನಮ್ಮ ಫ್ಯಾಮಿಲಿ ಅಂತ ತುಂಬ ಕನಸನ್ನು ಕಂಡಿರ್ತಾರೆ. ಆ ಥರ ಹುಡುಗರು ತುಂಬ ಗ್ರೇಟ್ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಅವ್ರಿಗೆ savings ಬಗ್ಗೆ, ದುಡ್ಡಿನ ಮಹತ್ವದ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಹಾಗಾಗಿ ಅವ್ರಿಗೆ ನಾವು ಏನು ಹೇಳೋಕ್ಕಾಗಲ್ಲ. ಏನಾದರೂ ಜಸ್ಟ್ ಮಿಸ್ ಆಗಿ ನಿಮ್ಮ ಹಸ್ಬೆಂಡ್ಗಳು savings ಬಗ್ಗೆ ಗಮನ ಕೊಡ್ತಾ ಇಲ್ಲ, ಇವತ್ತಿಂದು ಇವತ್ತು ಅಷ್ಟೇ, ನಾಳೆಗೆ ನೋಡ್ಕೊಳ್ಳೋಣ ಅನ್ನೋ ಗಂಡು ಮಕ್ಕಳು ತುಂಬ ಚೆನ್ನಾಗಿರ್ತಾರೆ. ಹಾಗಾಗಿ ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. savings ಆಲ್ರೆಡಿ ನಿಮ್ಮ ಹಸ್ಬೆಂಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯೋಚನೆ ಮಾಡಬೇಡಿ, ಅವರ ಹಾಗೆ ಅವ್ರು ಬಿಟ್ಬಿಡಿ. ಜಾಸ್ತಿ ನೀವು ಕೂಡ ಖರ್ಚನ್ನು ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಮಾಡಲ್ಲ ಅಂದರೆ ಈ ಥರ commitment ಮಾಡಿ ಅವ್ರಿಗೆ ಬಿಟ್ಬಿಡಿ. ಚೀಟಿ ಆಗಲಿ, ಬ್ಯಾಂಕ್ ಆರ್ ಡಿ ಆಗಲಿ, ಪೋಸ್ಟ್ ಆಫೀಸ್ ಆಗಲಿ, ಇಲ್ಲ ಗೋಲ್ಡ್ ಚೀಟಿ ಆಗಲಿ, ಇಲ್ಲ ಮನೆಯಲ್ಲೇ savings ಮಾಡೋದಾಗಲಿ, ಈ ಥರ ಸೇವಿಂಗ್ಸ್ಗೆ ಒಂದು ಐದು ಒಂದು ನಾನು ಟಿಪ್ಸ್ನ ಕೊಟ್ಟಿದ್ದೀನಿ. ಆದರೆ ಐದರಲ್ಲಿ ಒಂದಾದರೂ ನೀವು ಸೇವಿಂಗ್ಸ್ಗೆ ಅವ್ರಿಗೆ ಒತ್ತಾಯ ಮಾಡಿ ಸೇವಿಂಗ್ಸ್ಗೆ ಮಾಡೋಕ್ಕೆ ಹೇಳಿ. ಇನ್ನೂ ಜಾಸ್ತಿ ದುಡಿತಾ ಇದ್ದಾರೆ, ನಾ ಈಗ ನಲ್ವತ್ತು ಸಾವಿರ ಐವತ್ತು ಸಾವಿರ ಆ ಥರ ದುಡಿತಾ ಇದ್ದಾರೆ ಅಂದರೆ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಆ ಥರ ಸೇವಿಂಗ್ಸ್ಗೆ ನೀವು ಒತ್ತಾಯ ಮಾಡಿ ಸೇವಿಂಗ್ಸ್ನ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿ. ಒಂದೇ ಥರ savings ಮಾಡೋದೇನು ಬೇಡ. ಇವಾಗ ನೀವು ಹತ್ತು ಸಾವಿರ ನೀವು ಸೇವಿಂಗ್ಸ್ಗೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಒಂದು ಒಂದು ಎರಡು ಮೂರು ಥರ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿ. ಯಾವುದರಲ್ಲಿ ಜಾಸ್ತಿ ಆದಾಯ ಬರುತ್ತೆ, ಲಾಭ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಒಂದರಲ್ಲೇ ಅಂತ ಹೇಳಿದ್ರೆ ಇವಾಗ ಏನೋ ಒಂದು ಪ್ರಾಬ್ಲಮ್ ಬಂತು ಎಲ್ಲ ಒಟ್ಟಿಗೆ ಇವಾಗ ಫಂಡ್ ಹಾಕಿರ್ತೀರ ಅಂದ್ಕೊಳ್ಳಿ. ಫಂಡ್ ಹಾಕಿದರೆ ನಿಮಗೆ ಇವಾಗ ಒಟ್ಟಿಗೆ ನಾನು ತೆಗಿಬೇಕು ಅಂತ ಅಂದ್ಕೊಂಡ್ರೆ ನೀವು ಈಗ ಒಂದು ಲಕ್ಷ ಚೀಟಿ ಹಾಕಿರ್ತೀರ ಅಂದರೆ ಒಂದು ಲಕ್ಷನೂ ಪೂರ್ತಿಯಾಗಿ ತೆಗಿಬೇಕಾಗುತ್ತೆ. ಅದೇ ಒಂದು ಐವತ್ತು ಸಾವಿರ ಚೀಟಿ ಹಾಕಿದರೆ ನೀವು ಐವತ್ತು ಸಾವಿರ ಮಾತ್ರ ತೆಗೀತಾಗ ಆಗುತ್ತೆ. ಇನ್ನು ಐವತ್ತು ಸಾವಿರ ಬ್ಯಾಂಕಲ್ಲೋ ಪೋಸ್ಟ್ ಆಫೀಸಲ್ಲೋ ಇರುತ್ತೆ, ಅದು ಸೇವ್ ಆಗಿರುತ್ತೆ. ಅದಕ್ಕೇ ಹೇಳೋದು, savings ಮಾಡುವಾಗ ಎಲ್ಲನೂ ಒಂದೇ ಕಡೆ savings ಮಾಡಬಾರ್ದು. ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ savings ಮಾಡಿದರೆ ಅದು ಸ್ವಲ್ಪ ಲಾಭನೂ ಸಿಗುತ್ತೆ ನಮಗೆ, ಕಷ್ಟ ಕಾಲಕ್ಕೆ ನಮಗೆ ಉಪಯೋಗನೂ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, thank you so much. ಹೀಗೆ.